ಪ್ರಧಾನಮಂತ್ರಿ modi ಜಪಾನ್ ಪ್ರವಾಸದಲ್ಲಿದ್ದಾರೆ. ಈ ಪ್ರವಾಸದಲ್ಲಿ ದೇಶವೇ ಮೆಚ್ಚುವಂತಹ ಒಂದು ಒಪ್ಪಂದಕ್ಕೆ ಸಹಿ ಹಾಕುವ ನಿರೀಕ್ಷೆ ಇದೆ. ಈಗಾಗಲೇ ಭಾರತದ ರೈಲು ಮತ್ತು ರಸ್ತೆ ಯೋಜನೆಗಳಲ್ಲಿ ಜಪಾನ್ ಕೋಟಿ ಕೋಟಿ ಹೂಡಿಕೆ ಮಾಡ್ತಿದೆ. ಮುಂಬೈ ಅಹಮದಾಬಾದ್ ಬುಲೆಟ್ ರೈಲು ಯೋಜನೆಗೂ ಹಣ ಹೂಡಿದೆ. ಇದರ ಮಧ್ಯೆ ಹೊಸ ಬುಲೆಟ್ ರೈಲು ತಂತ್ರಜ್ಞಾನದ ಬಗ್ಗೆ ಚರ್ಚೆ ನಡೆದಿದೆ. ಎಲ್ಲವೂ ಅಂದುಕೊಂಡಂತೆ ನಡೆದರೆ ಮುಂದಿನ ಪೀಳಿಗೆಯ ಬುಲೆಟ್ ರೈಲಿನ ಉತ್ಪಾದನೆಯು ಭಾರತದಲ್ಲಿ ಆರಂಭವಾಗಬಹುದು. E10 bullet ರೈಲನ್ನ ಜಪಾನ್ನ ಆಲ್ಫಾ ಎಕ್ಸ್ ಅಭಿವೃದ್ಧಿಪಡಿಸಿದೆ. ಭಾರತೀಯ ಪರಿಸ್ಥಿತಿಗಳಿಗೆ ಅನುಗುಣವಾಗಿ ಈ ರೈಲನ್ನ ವಿಶೇಷವಾಗಿ ವಿನ್ಯಾಸ ಮಾಡಲಾಗಿದೆ. ಅಹಮದಾಬಾದ್ ಮುಂಬೈ ಹೈಸ್ಪೀಡ್ ಬುಲೆಟ್ ರೈಲು ಯೋಜನೆಗೆ ಬಲ ನೀಡಲಿದೆ. ಮೊದಲ ಹಂತವಾಗಿ 50 ಕಿಲೋಮೀಟರ್ ವಿಭಾಗದ ಕಾಮಗಾರಿ ಆರಂಭವಾಗುವ ನಿರೀಕ್ಷೆ ಇದೆ. 2027ರ ವೇಳೆಗೆ ಗುಜರಾತ್ನಲ್ಲಿ ಪ್ರಾರಂಭವಾಗುವ ಮೊದಲ ಹಂತದಲ್ಲಿ ಕಾಮಗಾರಿ ಆರಂಭದ ನಿರೀಕ್ಷೆ ಇದ್ದು, ಮಾರುತಿ ಸುಜುಕಿ ಮತ್ತು ಸರ್ಕಾರದ ಜಂಟಿ ಉದ್ಯಮದಲ್ಲಿ ಕಾಮಗಾರಿ ನಡೆಯುವ ಸಾಧ್ಯತೆ ಇದೆ. E10 ಶಿಂಕನ್ಸೆನ್ನ ಗರಿಷ್ಠ ವೇಗ ಗಂಟೆಗೆ 400 ಕಿಲೋಮೀಟರ್ ಆಗಿದ್ದು, ಮೊದಲು E5 Shinkansen ಗಂಟೆಗೆ 320 ಕಿಲೋಮೀಟರ್ ಆಯ್ಕೆ ಸಾಧ್ಯತೆ ಇದೆ. ಭಾರತ ಜಪಾನ್ನೊಂದಿಗಿನ ಸ್ನೇಹಪೂರ್ವಕವಾದ ಯೋಜನೆಯಾಗಲಿದೆಯಂತೆ. ಈ ಯೋಜನೆಯು ಭಾರತದ ವೇಗವಾಗಿ ಬೆಳೆತಿರುವ ಸಾರಿಗೆ ಅಗತ್ಯಗಳನ್ನು ಪೂರೈಸೋದಲ್ಲದೆ ಭಾರತದಲ್ಲೇ ತಯಾರಾಗುವ ರೈಲುಗಳನ್ನು ಬೇರೆ ದೇಶಗಳಿಗೂ ಪೂರೈಸಬಹುದು. ಅಲ್ಲದೆ ವಿಶ್ವದ ಅತ್ಯಂತ ಸುರಕ್ಷಿತ ಬುಲೆಟ್ ರೈಲೊಂದು ಜಪಾನ್ನ ವಿಶ್ವ ದರ್ಜೆಯ ತಂತ್ರಜ್ಞಾನ ಹಾಗೂ ಭಾರತದ ಉತ್ಪಾದನಾ ಸಾಮರ್ಥ್ಯವನ್ನು ಜಗತ್ತಿಗೆ ತೋರಿಸೋ ಸಾಧ್ಯತೆ ಇದೆ.